ಬಹಳ ಮಹತ್ವವನ್ನು ಕೊಡ್ತಕ್ಕಂಥವ್ರು. ಎಲ್ಲೋ ಈಗಿನ ನೋಡಿದ್ವಿ ಅಂದ್ರೆ 1 ರೂಪಾಯಿ ಬದಲಿ ಹೆಚ್ಚಿಗೆ ತೊಗೊಂಡು ಬಂದಿ ಅಂದ್ರೆ ಬಾ ಲಿಂಗ ದೇವರು ನಾ ಕಟ್ಕೋತೀನಿ, ಇರಲಿ ನಂದು ನಿಂದು ಇದ್ರಾಗ 50-50 ಅಂತ ಹೇಳ್ತಿದ್ವಿ.
ಏನ್ರಿ, ತಿನ್ನಬಾರ್ದು ತಿನ್ನುವುದಿಲ್ಲ, ಕುಡಿಬಾರ್ದು ಕುಡಿಯುವುದಿಲ್ಲ ಅಂದ್ರೆ ನಾವು ಶರಣರಾಗಕ್ಕೆ ಯೋಗ್ಯದವು ಪುಣ್ಯಾತ್ಮರೇ. ನಾವು.
ಆದಷ್ಟು ತಾವು ಏನದಿರಿ ಸುಧಾರಣೆ ಆಗ್ಬೇಕು. ಈ ಎಣ್ಣೆ ಹಾಕೋದು ಬಿಡ್ರಿ, ದುರ್ಗೋಗಿ ಮಾಡೋದು ಬಿಡ್ರಿ, ಒಂದು ಸ್ವಲ್ಪ ಇವು ಬದಲಾವಣೆ ತರ್ರಿ. ಅವ್ರೇನು ನೂಲಿ ಚಂದಯ್ಯನವ್ರು ನೀವು ಮಾಡತ್ ಹೇಳಿಲ್ಲ, ಪ್ರಾಣಿ ಹಿಂಸೆ ಮಾಡೋದು ಅತ್ಯಂತ ಪಾಪ ಅಂತ ಹೇಳ್ಯಾರ. ಯಾರು ಹಂಗ ನಗುವಿಲ್ಲ, ಯಾರಿಗೆ ವೈರತ್ವನೂ ಇಲ್ಲ, ಎಲ್ಲರ ಜೊತೆಗೂಡಿ ತಮ್ಮ ಕಾಯಕವನ್ನು ಮಾಡ್ಕೊಂಡು ಬಂದಾರ. ಅದು ನಿಜವಾಗಿ ಅವ್ರನ್ನ ಹೊಗಳ್ಬೇಕಂತಲ್ಲ, ಯಾಕಂದ್ರೆ ನಾನು ಕರೆಸಿ ಒಂದು ಶಾಲಾ ಹಾಕ್ಯಾರ ಹೊಗಳ್ಬೇಕಂತ ಏನೂ ಉದ್ದೇಶ ಇಲ್ಲ.
ನಿಡೋಣಿಯ ಹಿರಿಯರು.
ಹರಳಯ್ಯನವ್ರು ಇರ್ಬೋದು, ಅಂಬಿಗರ ಚೌಡ ಇರ್ಬೋದು, ಇವತ್ತೆಲ್ಲ ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ ಶರಣರು ದೇಶಾದ್ಯಂತ ಅವತ್ತ ಎಲ್ಲ ಕಡೆ ಹೋಗಿ ಈ ಸಮಾಜ ಸುಧಾರಣೆ ಆಗುವ ನಿಟ್ಟಿನಲ್ಲಿ ಧರ್ಮವನ್ನು ಎಲ್ಲ ಸಮಾಜ ಒಗ್ಗೂಡಬೇಕು ಅವತ್ತ ಅವರ ಒಂದು ಇಚ್ಛಾಶಕ್ತಿಯಾಗಿತ್ತು. ಎಲ್ಲ ಹರಳಯ್ಯನಗುಂಡಕ್ಕೆ ಹೋಗ್ತೀವಿ, ಹರಳೇಶ್ವರ ಕ್ಷೇತ್ರಕ್ಕೆ ಹೋದ ಅಲ್ಲಿ ಅವ್ರು ಹರಳಯ್ಯನವ್ರು ಬಂದು ಹೋಗಿದ್ರು. ನೂಲಿ ಚಂದನ್ನವ್ರು ಹಿಂಗೆ ಸಮಾಜದಲ್ಲಿ ಪ್ರತಿಯೊಂದು ಸ್ಥಳದಲ್ಲಿ ಅವತ್ತಿನ ಶರಣರು ಹಾಯ್ದು ಹೋದಂಥ ಈ ಪುಣ್ಯಭೂಮಿ ಇವತ್ತು ನೂಲಿ ಚಂದಯ್ಯನವರ ಜಯಂತಿ ಆಚರಿಸೋದ್ರ ಮೂಲಕ 2-3 ವರ್ಷ ಆಗಿರ್ಬೋದು ಇಲ್ಲಿ ನಡೋಣ್ಯಾಗ. ಇದೀಗ ತಾನೇ ಅವರು ಹೇಳಿದ್ರು, ನಡೋಣ್ಯಾಗಿರ್ತಕ್ಕಂಥ ಈ ಭಜಂತ್ರಿ ಸಮುದಾಯದ ಅನುಕೂಲ ಆರ್ಥಿಕವಾದಂಥ ಸಮಾಜ ಎಲ್ಲಿ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲಾದೊಳಗೆ ಇಲ್ಲ ಅಂತೇಳಿ ಅವ್ರು ಹೇಳ್ತಾರೆ ಇವತ್ತು. ಅದು ಕರೆ ನಿಜವಾದ ಅದು ಶಿವಪಾರ್ವತಿ ರಾಮೇಶ್ವರ ಆಶೀರ್ವಾದ, ಶ್ರೀ ಮಠದ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಭಾಳಷ್ಟು ಜನರಿಗೆ ನೂಲಿ ಚಂದ ಯಾವ ಸಮಾಜ ಅನ್ನೋದು ಭಾಳಷ್ಟು ಮಂದಿಗೆ ಗೊತ್ತಿರಲಿಲ್ಲ. ಅಂಥ ಒಂದು ಪರಿಸ್ಥಿತಿ ಒಳಗೆ ಇವತ್ತು ನಮ್ಮ ಮುಂದಿನ ಪೀಳಿಗೆ ಐತಿ ಇವತ್ತು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಸಮಾಜದ ಒಗ್ಗೂಡಿ ಒಂದು ತಾಲೂಕು ಇರ್ಬೋದು, ಜಿಲ್ಲಾ ಸಮಾಜ ಸಾಕಷ್ಟು ಎಲ್ಲ ಹಿರಿಯರನ್ನು ಕರೆಸಿ ಸತ್ಕರಿಸಿದ್ದು ಮತ್ತು ಎಲ್ಲರೂ ಗುರುತಿಸಿದ್ದು ಸಮಾಜದಾಗ ತಮ್ಮ ಸಮಾಜದ ಒಂದು ಕಾರ್ಯ ಭಾಳ ಶ್ಲಾಘನೀಯವಾಗಿದ್ದು.
Nidoni ಗ್ರಾಮದ ಏನು ಭಜಂತ್ರಿ ಸಮುದಾಯದವ್ರದ್ದು ಏನು ಇದ್ದಾರೆ, ಭಾಳ ಸ್ವಾಭಿಮಾನದ ಬದುಕು ಮಾಡ್ಕೊಂಡು ಬಂದಾರೆ. ಯಾರು ಹಂಗ ನಗುವಿಲ್ಲ, ಯಾರಿಗೆ ವೈರತ್ವನೂ ಇಲ್ಲ, ಎಲ್ಲರ ಜೊತೆಗೂಡಿ ತಮ್ಮ ಕಾಯಕವನ್ನು ಮಾಡ್ಕೊಂಡು ಬಂದಾರ. ಅದು ನಿಜವಾಗಿ ಅವ್ರನ್ನ ಹೊಗಳ್ಬೇಕಂತಲ್ಲ, ಯಾಕಂದ್ರೆ ನಾನು ಕರೆಸಿ ಒಂದು ಶಾಲಾ ಹಾಕ್ಯಾರ ಹೊಗಳ್ಬೇಕಂತ ಏನೂ ಉದ್ದೇಶ ಇಲ್ಲ. ಆದ್ರೆ ಇದ್ದದ್ದು ಹೇಳಕ್ಕೆ ಏನು ಅಂಜಿಕೆನೂ ಇಲ್ಲ. ಅವರು ಇವತ್ತಿನವರೆಗೆ ನಾನು ನೋಡ್ತೀನಿ, ಸುಮಾರು ನಾನು 38 ವರ್ಷ ಆಯ್ತು ನಮ್ಮ ಊರಾಗ ಬಂದು ಕಾರ್ಬಾರ ಮಾಡಕತ್ತೀನಿ, 87 ಹಿಡ್ಕೊಂಡು ಇವತ್ತಿನವರೆಗೆ ನಮ್ಮ ಜೊತೆಗೆ ಏನದಾರ ಸೌಮ್ಯ ಸ್ವಭಾವದ ಅವರು ಎಲ್ಲರೂ. ತಮ್ಮ ಕೆಲಸ ಆಯಿತು, ತಾವಾಯಿತು. ಆ ಏನು ನೂಲಿ ಚಂದನ ಅವ್ರ ಕಾಯಕವೇ ಕೈಲಾಸ ಅಂತ ಏನೇ ಬಸವಣ್ಣನ ಒಂದು ಆಸ್ಥಾನದೊಳಗೆ ಎಲ್ಲ ಏನು ಶರಣರು ಏನು ಕಾಯ್ಕೊಂಡು ಬಂದಾರಲ್ಲ ಕಾಯಕವೇ ಕೈಲಾಸ ಅಂತ, ಆ ಕಾಯಕವನ್ನು ಮಾಡಿಕೊಂಡು ಇವತ್ತು ಅತಿ ಸ್ವಾಭಿಮಾನದ ಒಂದು ಬದುಕನ್ನು ನಾವು ಇವತ್ತು ನಡ್ಸ್ಕೊಂಡು ಹೊಂಟಿದ್ದಾರೆ. ಯಾರಿಗೇ ಯಪ್ಪ ಅನ್ನುವಂಥ ಸ್ಥಿತಿ ಒಳಗಿಲ್ಲ. ಯಾಕಂತಂದ್ರೆ ಅದು ಈ ಭೂಮಿಯ ಮತ್ತು ಈ ದೇವರ ಅನುಗ್ರಹ ಅವ್ರನ್ನ ಮಾಡ್ಕೊಂಡು ಬಂದಿದ್ದಾರೆ. ಅಂಥ ಒಂದು ಸಮುದಾಯದವ್ರಿಗೆ ಮೊದಲೊಂದು ಸಮುದಾಯ ಭವನ ಕೇಳಿದ್ರು, ಅಲ್ಲೊಂದು ಸಮುದಾಯ ಭವನ ಮಾಡಿಕೊಟ್ಟು, ಆಮೇಲೆ ಇಲ್ಲೊಂದು ಬೇಡಿದ್ರು, ಇಲ್ಲೊಂದು ಮಾಡಿಕೊಟ್ಟು. ಹೇಳೋ ತಾತ್ಪರ್ಯ ಇಷ್ಟೇ, ನೀವು ಯಾವ್ದು ಬೇಡಿಕೂ ಇಲ್ಲ. ಬೋರ್ವೆಲ್ ಇದಾಗ ವಿಷಯ ಪ್ರಸ್ತಾಪಿದ್ರಲ್ಲಿ ಬೋರ್ವೆಲ್ ನನಗನ್ಸ್ಮಟ್ಟಿಗೆ ಒಬ್ರಿಬ್ಬರಿಗೇನ ಉಳಿತು ಅಷ್ಟೇ. ಅದು ಬಿಟ್ಟರೆ ಎಲ್ಲರಿಗೆ ಬೋರ್ವೆಲ್ ಹಾಕಿ ಕೊಟ್ಟಿದ್ದೀವಿ ಇಲ್ಲಿ. ಅದೇ ಒಬ್ಬರನ್ನ ಎರಡು ಇಬ್ಬರಿಗೆ ಉಳ್ದದ ನನಗನ್ಸೋ ಮಟ್ಟಿಗೆ. ಅದು ಬಿಟ್ಟರೆ ಎಲ್ಲರಿಗೂ ನಾವು ಬೋರ್ವೆಲ್ ಹಾಕಿ ಕೊಟ್ಟಿದ್ದೀವಿ. ಇಂಥ ಒಂದು ಮತ್ತು ಅತಿ ಹೆಚ್ಚಿನ ದ್ರಾಕ್ಷಿ ಬೆಳಿತಾರೆ ಅವರು. ದ್ರಾಕ್ಷಿ ಒಳಗೆ ಅಲ್ಲೇ ಅವರು ದುಡಿತಾ ಹೆಚ್ಚಿನ ಒಂದು ಲಾಭವನ್ನು ಗಳಿಸ್ತಾರೆ. ಅಂಥ ಒಂದು ಇವತ್ತು ಸಮುದಾಯ ಇವತ್ತು ಸ್ವಾಭಿಮಾನ ಬದುಕನ್ನು ಮಾಡ್ತಾರತ್ತಂದ್ರೆ ಅವ್ರು ನಾವು ಹೆಮ್ಮೆಯಿಂದ ಹೇಳೋದ್ರಾಗ ಎಲ್ಲಿ ತಪ್ಪಿಲ್ಲ ಅಂತ ಅನಿಸ್ತದೆ. ಅದರಂತೆ ಇನ್ನು ಒಂದು ಮಾತನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ಬೇಕಂತೀನಿ. ಆಗಲೇ VS Patil ಹೇಳಿದ್ರು, ಬಸವಣ್ಣರ ಕಾಲದಿಂದ ಇವತ್ತು ನೂಲಿ ಚಂದಯ್ಯನವರು ಅವರ ಒಂದು ಒಡನಾಡಿಯಾಗಿ ಎಲ್ಲರೂ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಏನೋ ಸಂದೇಶವನ್ನು ಬೀರಿದ್ದಾರೆ. ಅವಾಗ ಜಾತಿಗಳನ್ನು ನಿರ್ಮೂಲನೆ ಮಾಡುವ ಮುಖಾಂತರ ನೀವೆಲ್ಲರೂ ಒಂದು ಲಿಂಗಾಯತ ಧರ್ಮದ ಪಂಗಡನ, ನೀವು ಹೊರಗಿನವ್ರು ಅಲ್ಲ ಅಂತ ಅನ್ನೋದು 12ನೇ ಶತಮಾನದೊಳಗನ ಸಾರಿದ್ದಾರೆ. ಆದ್ರೆ ನೀವು ಆದಷ್ಟು ನಾವು ತಳಗೆ ಹೋಗುದು ಅಲೆಮಾರಿ ಪರಿಶಿಷ್ಟ ಪಂಗಡ ಅನ್ಬೇಡ್ರಿ, ಮ್ಯಾಗಿನವ್ರು ಅನ್ರಲ್ಲ, ಯಾಕೆ ನೀವು ತಳಗೆ ಹೋಗ್ತೀರಿ? ತಳಗನ್ನಕ್ಕೆ ಹೋಗ್ಬೇಡ್ರಿ. ಸ್ವಾಭಿಮಾನದ ಬದುಕು ಮಾಡುವಾಗ ಯಾಕೆ ನಾವು ಕೆಳಗಿಂದ ಬೇಡ್ಕೋತೀವಿ? ಬೇಡೋದು ಬೇಡ, ನಾವು ನಿಮ್ಮ ಜೊತೆಗಾರ ತಳಿ ಹೇಳಿ ನಮ್ಮ ಜೊತೆಗೇ ಇರ್ರಿ, ನಾವು ನಮ್ಮ ಅಪ್ಕೋತೇವೆ, ನಾವು ಯಾರು ನಿಮ್ಮನ್ನೇನು ನಾವು ಒಗಿಯೋಂಗಿಲ್ಲ, ನಮ್ಮ ಜೊತೆಗೆ ಇರ್ರಿ ನೀವು, ನಿಮ್ಮನ್ನ ಯಾವ ಕಾಲಕ್ಕೂ ನಾವು ಬಿಡುವಂಗಿಲ್ಲ, ಹಿಂದೂ ಬಿಟ್ಟಿಲ್ಲ ಮುಂದೂ ಬಿಡೋಂಗಿಲ್ಲ ಅಂತ ಒಂದು ಸಮುದಾಯ ಐತಿ. ಆದ್ರೆ ನಾವು ಆದರೂ ತಮ್ಮ ಅನಿಸಿಕೆಯನ್ನು ಅಲ್ಲಿ MB Patil ಸಾಹೇಬ್ರಿಗೆ ಅವ್ರಿಗೆ ವಿಷಯನ ತಿಳಿಸ್ತೀನಿ. ಅದ್ರ ಜೊತೆಗೇನ ಏನು ನೂಲಿ ಚಂದಯ್ಯನವರು ಹಾಕಿಕೊಟ್ರಂಥ ಮಾರ್ಗ ಐತಿ, ಅದನ್ನು ಪಾಲಿಸೋದು ಭಾಳ ಮಹತ್ವ. ಅವ್ರು ದಿನಾಲೂ ಎದ್ದು ಸ್ನಾನ ಮಾಡಿ ಇಷ್ಟಲಿಂಗ ಪೂಜೆ ಮಾಡಿ ತಮ್ಮ ಕಾಯಕ ತೊಡಗಿಸಿ ಆ ಕಾಯಕದ ಬಂದಂಥದ್ದನ್ನು ಕೆಲವು ಜಂಗಮರಿಗೆ, ಜಂಗಮರ ಅಂತಂದ್ರೆ ಸ್ವಾಮಿಗಳು ಐನಾರುಗಳಿಗೆಲ್ಲ ಯಾರು ಬರ್ತಾರಲ್ಲ ಅವ್ರು ಜಂಗಮರ ನನಗೆ, ಅವ್ರಿಗೆ ಊಟ ಮಾಡಿಸಿದ್ರೆ ಅದು ದೇವರ ಸಂತೃಪ್ತಿ ಆಗ್ತಾನ, ಇಷ್ಟಲಿಂಗ ಸಂತೃಪ್ತಿ ಆಗ್ತಾನ ಅಂತ ತಿಳ್ಕೊಂಡು ಆ ಕಾಯಕವನ್ನು ಮಾಡಿಕೊಂಡು ಅವರು ಒಂದು ಇವತ್ತಿಗೆ ದೇವರ ಒಂದು ಸ್ಥಾನದಲ್ಲಿ ನಿಂತಾರೆ. ಅಂತ ದೇವರದಲ್ಲಿ ಸ್ಥಾನದಲ್ಲಿ ನಿಂತವ್ರನ್ನ ಇವತ್ತು ನಾವು ಗುಡಿ ಕಟ್ಟಲಕತ್ತೀವಿ ಅಂತಂದ್ರೆ ಇದೊಂದು ಖುಷಿ ತರುವಂಥ ಜಾಗ. ಇವತ್ತಿನ ದಿವಸ ಎಲ್ಲರಿಗೂ ಖುಷಿ ತರುವಂಥ ಒಂದು ವಿಷಯ. ಅದಕ್ಕಾಗಿ ನಾನು ವಿನಂತಿ ಮಾಡ್ಕೋತೀನಿ, ಆದಷ್ಟು ತಾವು ಏನದಿರಿ ಸುಧಾರಣೆ ಆಗ್ಬೇಕು. ಈ ಎಣ್ಣೆ ಹಾಕೋದು ಬಿಡ್ರಿ, ದುರ್ಗೋಗ ಮಾಡೋದು ಬಿಡ್ರಿ, ಸ್ವಲ್ಪ ಇವು ಬದಲಾವಣೆ ತರ್ರಿ. ಅವ್ರೇನು ನೂಲಿ ಚಂದಯ್ಯನವ್ರು ನೀವು ಮಾಡತ್ ಹೇಳಿಲ್ಲ, ಪ್ರಾಣಿ ಹಿಂಸೆ ಮಾಡೋದು ಅತ್ಯಂತ ಪಾಪ ಅಂತ ಹೇಳ್ಯಾರ. ನೀವು ನಿಮ್ಮ ಬಾಯಿ ತಲುಪಿಗೆ ದೇವ್ರ ಹೆಸರು ಹೇಳಿ ದುರ್ಗವ್ವ ದ್ಯಾಮವ್ವ ಅಂತೇಳಿ ಹಾಕಿ ಬಡ್ತಾ ಬಡ್ದು ಬಿಟ್ಟು ಎಣ್ಣೆ ಹಾಕಿ ಕೂ ಹೊಡೆದು ಬಿಡ್ತೀರಿ. ನಾನು ನೇರವಾಗಿ ಮಾತಾಡ್ತೀನಿ, ನೀವೇನಾರು ತಿಳ್ಕೊಡ್ರಿ. ಇನ್ನೇ ಮುಂದಿನ ಕರೆಸ್ಲಿಕ್ಕೆ ಅಟ್ಟ ಹೊತ್ತು ನನಗೇನು ಏನು ಅವಶ್ಯಕತೆನೇ ಇಲ್ಲ, ಬರಬೇಕಂತ ಅನ್ನೋದು ಇಲ್ಲ. ಅದನ್ನು ಬಿಡ್ರಿ, ಎಲ್ಲರೂ ಸುಧಾರಣೆ ಆಗುವಂದ ನಾವು ಒಪ್ಕೊಳಕ್ಕೆ ತಯಾರಾದಾಗ ನೀವು ಸುಧಾರಣೆ ಆಗ್ರಿ. ನೀ ಅಂತೂ ಯಾವುದು ಬಿಡಂಗಿಲ್ಲ. ನೀ ಅವನಿಗೆ ಪುಕ್ಕಟ್ಟು ಎಲ್ಲ ಬ್ಯಾಂಜೋ ಸೆಟ್ 2 ಸಲ ಕೊಡ್ಸೀನಿ, ಮತ್ತೆ ಬೇಡ್ತಾನವ. ಈ ಗುಡಿಗೆ ರೊಕ್ಕ ಕೊಡ್ಸಿರತ್ತೆ, ಹೌದಿಲ್ಲ? ಅದನ್ನು ಗೌಡ್ರಿಗೆ ಹೇಳಿ ಅದು ವ್ಯವಸ್ಥೆ ಮಾಡೋಣ. ಯಾವುದಕ್ಕೂ ನಿಮಗಿಲ್ಲ ಅಂದಿಲ್ಲ, ನಿಮಗಿಲ್ಲ ಅನ್ನೋಂಗಿಲ್ಲ. ಅದನ್ನು ಮಾಡುವಂಥ ವ್ಯವಸ್ಥೆನ ನಾನು ಗೌಡ್ರಿಗೆ ಬೆನ್ನು ಹತ್ತೀನಿ. ಹೆಚ್ಚಿಗೆಯಿಂದ ಯಾವುದೇ ಒಂದು ಫಂಡ್ನಾಗ ವ್ಯವಸ್ಥಿತವಾಗಿ ಅದನ್ನು ಗುಡಿ ಕಟ್ಟುನು ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮನ್ನು ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತು.
ಈ ಒಂದು ಭಜನ್
ಏಕನಿಷ್ಠ ಅಲ್ಲ, ಶರಣ ಆಗ್ಬೇಕಾಗಿತ್ತಂದ್ರೆ ಶರಣರು ಯಾವ ರೀತಿ ಬಾಳಿ ಬದುಕಿದಾರಲ್ಲ ಆ ರೀತಿ ಬಾಳಿ ಬದುಕಿದ್ರು ಅಂತೇಳಿ ಬಸವಣ್ಣಪ್ಪ ಅಪ್ಕೊಂಡವ್ರಿಗೆ. ನಾವೇನು ಮಾಡ್ತೀವಿ ಅಂದ್ರೆ ಆಯಾ 12ನೇ ಶತಮಾನದಲ್ಲಿ ಏನು ಶರಣರಾಗ್ಯಾರಲ್ಲ ಅವರ ಜಾತಿ ಅನ್ನಲಿಲ್ಲ, ಅವ್ರ ಒಳಗಿನ ನೀತಿ ಮತ್ತು ಜ್ಯೋತಿಯನ್ನು ನೋಡಿದ ನಮ್ಮನ್ನ ಬಸವಣ್ಣ. ನಾವು ಏನು ಮಾಡಬೇಕಾಗ್ಯದ ಅಂದ್ರೆ ನಾವು ನೀತಿಯಿಂದ ಬದುಕಿದ್ರೆ ನಮ್ಮನ್ನು ಎಲ್ಲರೂ ಒಪ್ಕೋತಾರ, ಮನುಷ್ಯರಟ್ಟ ಅಲ್ಲ ಭಗವಂತ ಒಪ್ಕೋತಾನ ಪುಣ್ಯಾತ್ಮರೇ. ನಮ್ಮಲ್ಲಿ ನೀತಿ ಇರಬೇಕು. ಬಸವಣ್ಣ 12ನೇ ಶತಮಾನದಲ್ಲಿ ಜಾತಿಯವರಿಗೆ ಯಾರಿಗೆ ಯಾವ ಜಾತಿ ಅಂದ, ಕೊಲ್ಲುವನೇ ಮಾದಿಗ, ಹೊಲಸು ತಿಂಬುವನೇ ಹೊಲೆಯ, ಕುಲವೇನು ಕುಲವೇನು ಅವಂದಿರ ಕುಲವೇನು, ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ ನಾವು ನೂಲಿ ಚನ್ನಯ್ಯನ ಜಯಂತಿ ಮಾಡತ್ತೋ ಅಂದ ಹಿಂದಿಂದ ನಾವೆಲ್ಲರೂ ಒಂದು ಪ್ರತಿಜ್ಞೆ ಮಾಡಬೇಕು. ಏನ್ರಿ, ತಿನ್ನಬಾರ್ದು ತಿನ್ನುವುದಿಲ್ಲ, ಕುಡಿಬಾರ್ದು ಕುಡಿಯುವುದಿಲ್ಲ ಅಂದ್ರೆ ನಾವು ಶರಣರಾಗಕ್ಕೆ ಯೋಗ್ಯದವು ಪುಣ್ಯಾತ್ಮರೇ. ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ ಮಹಾತ್ಮರ ಶರಣರ ಸಂತರ ಜಯಂತಿಯನ್ನು ಮಾಡ್ತಾ ಇದ್ದೇವೆ. ಅವರ ಒಂದು ಹೆಸರಿನಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದ್ರೆ ಮಾಡಬಾರ್ದ ಕೃತ್ಯಗಳನ್ನು ಮಾಡ್ತಾ ಇದ್ದೇವೆ. ನಮಗೆ ಯಾರು ಶರಣರು ಅನ್ಬೇಕ್ರಿ? ಯಾರು ಶರಣರು ಅನ್ಬೇಕು? ಅಷ್ಟೇ ಅಲ್ಲ, ಬಸವಣ್ಣಪ್ಪ ಎಲ್ಲರನ್ನೂ ಒಪ್ಕೊಂಡ, ಸಮಗಾರ ಹರಳಯ್ಯನ ಒಪ್ಕೊಂಡ, ನುಲಿಯ ಚಂದಯ್ಯನ ಒಪ್ಕೊಂಡ, ಮೇದಾರ ಕೇತಯ್ಯನ ಒಪ್ಕೊಂಡ. ಆ ಬಸವಣ್ಣಪ್ಪ ಅವ್ರನ್ನ ಒಪ್ಕೋಬೇಕಾಗಿತ್ತಂದ್ರೆ ಅವ್ರು ಹೆಂಗಿರ್ಬೇಕು ವಿಚಾರ ಮಾಡ್ದೇನ್ರಿ ನಾವು? ಅವ್ರು ಹೆಂಗದಾರ, ಅವ್ರು ಹೆಂಗೆ ಬಾಳಿ ಬದುಕಿದರು? ಒಬ್ಬ ನಾಲ್ಕು ಜನ ಅಜ್ಞಾನಿ ಹೌದನ್ನೋಂಗೆ ಬದುಕಬಾರದೆ, ಒಬ್ಬ ಶರಣ ಒಬ್ಬ ಮಹಾತ್ಮ ಹೌದನ್ನೋಂಗೆ ಬದುಕಬೇಕು. ನೀವು ಮಾಡ್ಯಾರಿ ಸರಿ, ಆದ್ರೆ ನಮ್ಮ ಗೌಡ್ರು ಹೇಳಿರಲ್ಲ, ನನಗೆ ವಾ ಹಿಡಿಸ್ತವ್ರು, ನಾ ಅದನ್ನೇ ಹೇಳ್ಬೇಕು ಮಾಡೀನಿ.
ಹಾಂ, ನಾವು ತಿನ್ನಬಾರ್ದು. ಯಾಕೆ ದುರ್ಗೋನ್ ಜಾತ್ರೆ ಮಾಡ್ತಾವೆ, ಕಂಟೆವನ್ ಜಾತ್ರೆ ಮಾಡ್ತಾವೆ, ಆ ಜಾತ್ರೆ ಮಾಡ್ತಾವೆ, ಈ ಜಾತ್ರೆ ಮಾಡ್ತಾವೆ. ಅವ್ರು ಏನು ಹೇಳ್ರಿ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ರು. ಅಷ್ಟೆಲ್ಲ ಹೇಳುವುದಟ್ಟ ಮಾಡಲಿಲ್ಲ ಪುಣ್ಯಾತ್ಮರ, ಅದ್ರಂಗೆ ನಡೆದ್ರೆ ಅವ್ರ ನನ್ನ ಶರಣರಾದರು. ನಾವೇನು ಮಾಡ್ತೇವೆ, ಶರಣರ ಜಾತಿ ಎತ್ತ ಎತ್ಕೊಂಡು ಏನು ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಆಚರಣೆ ಇಲ್ದಂಗೆ ಆಗೈತಿ ಈಗಿನ ಕಾಲದಲ್ಲಿ. ನೂಲಿಯ ಚಂದಯ್ಯ ಎಟ್ಟ ಅಲ್ರಿ, ಲಿಂಗ ಕಳಚಿ ಹೋತವ, ಲಿಂಗದ ವಿಚಾರ ಮಾಡಲಿಲ್ಲ. ಕಾಯಕದಿಂದನೇ ಜೀವನ್ ಮುಕ್ತಿ. ನಾ ಕಾಯಕ ಮಾಡಬೇಕು, ಅದರಿಂದ ನಂಗೆ ಪರಿಶ್ರಮದ ಫಲ ಸಿಗಬೇಕು. ಇದೆಲ್ಲ ಎಲ್ಲಿ ಹೋಗ್ತದ ನ್ಯಾಯ ಅಂದ್ರೆ ಅನುಭವ ಮಂಟಪಕ್ಕೆ ಅಲ್ಲಮ ಪ್ರಭುಗಳ ಹತ್ರ ಹೋಗ್ತದ. ಇದು ಮಡಿವಾಳ ಮಾಚಿ ತಂದೆಯವರು ಬಟ್ಟೆ ತೊಳಿತಾ ಇದ್ರು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಒಬ್ರಿಗೊಬ್ರು ನೋಡ್ರಿ ಅಂದ್ರೆ ಒಬ್ರಿಗೊಬ್ರಿಗೆ ನೋಡ್ರಿ ನಾವು ಭಾಳ ಖುಷಿ ಆಗ್ತಿತ್ತಾಗ. ಒಬ್ರಿಗೊಬ್ರು ಶರಣರಿಗೆ, ಸಂತರಿಗೆ, ಮಹಾತ್ಮರಿಗೆ ನೋಡ್ರಿ ಭಾಳ ಖುಷಿ ಆಗ್ತಿತ್ತು ಆಗಿನ ಕಾಲದಾಗ. ಈಗ ನಮಗೆ ನೋಡ್ರೆ ನಿಮಗೆ ಖುಷಿ ಆಗವತ್ತು, ನಿಮಗೆ ನೋಡ್ರೆ ನಮಗೆ ಖುಷಿ ಆಗವತ್ತು. ಶರಣರ ಇಲ್ಲ ನಾಲ್ಕು ಬರ್ತೈತ್ರಿ. ಒಬ್ರಿಗೊಬ್ರು ನೋಡ್ರಿ ಎಂಥ ಒಂದು ಸರಳ ಜೀವನ ಇತ್ತು ಅವ್ರದ್ದು. ಮನೆಯಲ್ಲಿ ನಿಟ್ಲಿರ್ಲಿಲ್ಲ, ಬ್ಯಾಂಕದಲ್ಲಿ ಬ್ಯಾಲೆನ್ಸ್ ಇರಲಿಲ್ಲ, ಒಂದಿಗೇನು ಹೊಲ ಇರಲಿಲ್ಲ ಪುಣ್ಯಾತ್ಮರೇ. ಆದ್ರೆ ಎಷ್ಟು ನೆಮ್ಮದಿ ಬದುಕನ್ನು ಬದುಕಿದ್ರು ಅವರು. ಏನಿತ್ತು ಅವರಲ್ಲಿ? ಪರಮಾತ್ಮನ ಮೇಲೆ ನಿಷ್ಠ ಇತ್ತು ಪುಣ್ಯಾತ್ಮರೇ. ನಿಷ್ಠೆ ಗಟ್ಟಿ ಇದ್ದ ಮನೆಯಲ್ಲಿ ಶಿವನಿರ್ಪನಲ್ಲದೆ ನಿಷ್ಠೆ ಗಟ್ಟಿ ಇರಲಾರದ ಮನೆಯಲ್ಲಿ ಶಿವನಿಲ್ಲ. ಪರಮಾತ್ಮನ ನಂಬಿದ್ರವರು. ಬಂದಂಥ ಕಾಯಕದಿಂದ ದಾಸೋಹ ಮಾಡ್ತಿದ್ರು, ಹಸದಾರ್ಗ ಊಟ ಮಾಡಿ ತಾವು ಊಟ ಮಾಡ್ತಿದ್ರು. ದಿನಾಲು ಹುಲ್ಲು ತರೋದು, ಹಗ್ಗ ಮಾಡೋದು, ಹಗ್ಗ ಬಸಿದು, ಹಗ್ಗ ಮಾರಿ ಬಂದದ್ರಲ್ಲಿ ದಾಸೋಹ ಮಾಡೋದು. ಹಿಂಗೆ ಹುಲ್ಲು ಕೊಯ್ತನೆ ಲಿಂಗಪ್ಪ ಕೆಳಗೆ ಬಿದ್ದ, ಬಿದ್ರೂ ನೋಡ್ಲಿಲ್ಲ ಅವ್ರು. ಯಾಕ? ಕಾಯಕದಲ್ಲಿ ನಿರತನಾದಡೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರದಿರಬೇಕು. ಯಾಕ? ಕಾಯಕವೇ ಕೈಲಾಸವಾದ ಕಾರಣ, ಕಾಯಕವೇ ಕೈಲಾಸ ಅಂತ
ಶ್ರೀ ಶರಣ ನೂಲಿ ಚಂದಯ್ಯನವರ 918ನೇ ಜಯಂತಿಯ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಶೈಲಗೌಡ ಬಿರಾದವರವರೇ, ಅದೇ ರೀತಿ ಕಾರ್ಯಕ್ರಮದ ವೇದಿಕೆಯ ಉಪಸ್ಥಿತಿಯನ್ನು ಹೊಂದಿರತಕ್ಕಂಥ ಮಾತೋಶ್ರೀಯವರ ಚರಣ ಕಮಲಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ವಾಜತ್ರಿಯವರೇ, ಮಲ್ಲನಗೌಡ ಪಾಟೀಲ್ರವರೇ, ಮಲ್ಲನಗೌಡ ಬಿರಾದವರವರೇ, VS Patil ಅವರೇ, ದೊಡ್ಡಣ್ಣ ಭಜಂತ್ರಿ ಸರ್ ಅವರೇ, ಅದೇ ರೀತಿ ಭೀಮ್ಶಿ ಅಣ್ಣನವರೇ, PKPS ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆದಿಯಾಗಿ ಸದಸ್ಯರುಗಳೇ ಹಾಗೂ ನನ್ನ ಎಲ್ಲ ಸಮಾಜದ ಕುಲ ಬಾಂಧವರೇ, ಸಹೋದರರೇ, ಸಹೋದರಿಯರೇ, ಎಲ್ಲರಿಗೂ ಅದೇ ರೀತಿ ಗ್ರಾಮ ದೇವರಿಗೆ ನಮಸ್ಕರಿಸುತ್ತಾ, ಈಗಾಗಲೇ ಹೇಳಿದರು ವರುಣನ ಆರ್ಭಟ ಹಾಗೆ ಮೇಲೆ ಚಾಲು ಆಗ್ಯದ, ಸಮಯದ ಅಭಾವದ. ಗುರುವಾದಡೆ ಕಾಯಕದಿಂದಲೇ ಜೀವನ್ ಮುಕ್ತಿ, ಲಿಂಗವಾದಡು ಕಾಯಕದಿಂದಲೇ ವೇಷದ ಪಾಶ ಹರುವುದು. ಗುರುವಾದರೂ ಜಂಗಮ ಸೇವೆ ಮಾಡಬೇಕು, ಚರ ಸೇವೆ ಮಾಡಬೇಕು, ಲಿಂಗವಾದರೂ ಚರ ಸೇವೆ ಮಾಡಬೇಕು ಹಾಗೂ ಜಂಗಮವಾದರೂ ಚರ ಸೇವೆ ಮಾಡಬೇಕು. ಚನ್ನ ಮಲ್ಲಿಕಾರ್ಜುನ ಪ್ರಿಯ ಚಂದೇಶ್ವರ ಲಿಂಗದ ಅರಿವು. ಶ್ರೀ ನೂಲಿ ಚಂದಯ್ಯನವರ ವಚನವನ್ನು ಸ್ಮರಿಸುತ್ತಾ ಎಲ್ಲರಿಗೂ ನೂಲಿ ಚಂದ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಈಗಾಗಲೇ ನಮ್ಮ ಅಧ್ಯಕ್ಷರು ಮಾತಾಡಿದರು, ಸಮಾಜ ಅಂತಂದ್ರೆ ಎಲ್ಲೋ ಒಂದು ಕಡೆ ನನ್ನ ತಾಯಂದ್ರ ಹೆಚ್ಚಿಗೆ ಬಂದಾರ, ನಾ ತಾಯಂದ್ರಿಗೆ ಸೇರಿಸ್ಕೊಂಡು ಮಾತಾಡ್ತೀನಿ. ನಮ್ಮಲ್ಲೇ ನಮ್ಮ ಈಗ ಶಿವಾಜಿ ಮಹಾರಾಜರು ನೋಡ್ರಿ, ಅದೇ ರೀತಿ ವಿವೇಕಾನಂದರು ನೋಡೋನು, ಆ ಎಲ್ಲ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದರು. ಇತಿಹಾಸ ನಿರ್ಮಾಣ ಮಾಡಬೇಕು ಅಂತಂದ್ರೆ ಈ ಇತಿಹಾಸವನ್ನು ಹೇಳ್ಕೊಟ್ಟವರು ತಾಯಿಯೇ ಮೊದಲೇ ಗುರು ಅಂತ ಹೇಳ್ತೀವಿ ನಾವು. ಅದಕ್ಕೆ ನಮ್ಮ ಮಕ್ಕಳಿಗೆ ಏನು ನಾವು ಒಳ್ಳೆಯ ಸಂಸ್ಕಾರವನ್ನು ಕೊಡೋನು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ಯಾವುದೂ ಈ ಕಾಯಕ ಮಾಡ್ರಿ, ಅದನ್ನು ಮಾಡ್ರಿ, ಯಾವುದೇ ಪ್ರಾಣಿ ಬಲಿ ಕೊಡ್ರಿ ಅಂತ ಯಾವುದೂ ಹೇಳುವುದಿಲ್ಲ. ಆದ್ರೆ ಏನು ನಮ್ಮ ಸೇವೆ ಅನ್ನೋದೇನು ಇರ್ತದಲ್ಲ, ಇವತ್ತು ಬರೇ ಒಂದೇ ದಿನ ಒಂದೇ ಜಯಂತಿ ಆಚರಣೆ ಮಾಡುವುದಂತಲ್ಲ. ನಮ್ಮ ನೂಲಿ ಚಂದಯ್ಯನವರು 12ನೇ ಶತಮಾನದ ಏನು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಇದ್ದಂಥ ಕುಲಗುರುಗಳು, ಅವರ ಒಂದು ತತ್ವಾದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋನು. ಅದೇ ರೀತಿ ನಮ್ಮ ತಾಯಂದ್ರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸೋನು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಶಿಕ್ಷಣ, ಸಂಘಟನೆ, ಹೋರಾಟ, ಸಮಾನತೆಯನ್ನು ಹೇಳಿಕೊಟ್ರು, ಅದೇ ರೀತಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡಿಸೋನು. ಇವತ್ತೇನಾರ ನಾವು ಆಸ್ತಿ ಮಾಡಿದರೆ ಇವತ್ತು ತಾಯಿ ಹೃದಯ ಆಗಿರ್ತಕ್ಕಂಥ ನಮ್ಮ ಸಚಿವರಾಗಿರ್ತಕ್ಕಂಥ ಅದೇ ನಮ್ಮ ಮನೆತನದ ಆತ್ಮೀಯರಾಗಿರ್ತಕ್ಕಂಥ ಶ್ರೀ MB Patil sir ಅವರ ಒಂದು ತಾಯಿ ಹೃದಯ ಇರುವುದರಿಂದ ನನ್ನೆಲ್ಲ ಸಮಾಜದ ಕುಲ ಬಾಂಧವರನ್ನೆಲ್ಲ ತಮ್ಮ ಉಡಿ ಒಳಗೆ ತಮ್ಮ ಮಕ್ಕಳಂತಂದು ಸ್ವೀಕಾರ ಮಾಡ್ಯಾರ. ಇವತ್ತು ನಾವು ಭಾಳ ಹೆಮ್ಮೆ ಅನ್ನಿಸ್ತದ್ರಿ. ಯಾಕಂದ್ರೆ Nidoni ಗ್ರಾಮಸ್ಥರು ಏನದಿರಲ್ಲ, ಇವತ್ತು ನೀವೆಲ್ಲ ಒಳ್ಳೆ ಒಳ್ಳೆ ಆಸ್ತಿಯನ್ನು ಹೊಂದಿದ್ದೀರಿ. ಯಾಕಂದ್ರೆ ನೀರಾವರಿ ಅವ್ರ ಕಾಲದಾಗ ಇದ್ದಾಗ ನೀರಾವರಿ ಮಾಡಿದಾಗ ನಿಮಗೆಲ್ಲ ಅದು ಸಹಾಯ ಆಗ್ಯದ. ಅದಕ್ಕೆ ಯಾವತ್ತೂ ಅವರು ತಾಯಿ ಹೃದಯದವರು ಇಲ್ಲ ಅಂತಂದು ಎಂದೂ ಹೇಳೇ ಇಲ್ಲ. ಶ್ರೀಶೈಲ್ ಗೌಡ್ರು ಹೇಳ್ದಂಗೆ ಆ ಮೂಲಕ ಈಗ ನೀವು ಅಪ್ಲಿಕೇಶನ್ನು ಹಾಕಿರಿ, ಅದನ್ನು ಅತಿ ಶೀಘ್ರದಾಗ ಏನು ತಥಾಸ್ತು ಅಂತಂದು ಆಗ್ತದಂತಂದು ಈ ಸಮಯದಲ್ಲಿ ಹೇಳ್ತೀನಿ. ಅದಕ್ಕೆ ಹೇಳಿದರು ನಾವೆಲ್ಲ ಏನು ಅಂತಂದ್ರೆ ಆ ಕಾಯಕ ಈ ಕಾಯಕ ಅಂದ್ರೆ ಶ್ರೇಷ್ಠ ಕನಿಷ್ಠ ಅಂತ ಯಾವುದೂ ಇರುವುದಿಲ್ಲ. ನಾವು ಈ ಸಮಾಜದಾಗ ಹುಟ್ಟಿವಿ ಅಂತಂದ್ರೆ ಅದು ಸಮಾಜದ ಋಣ ಅಂತಿರ್ತದ. ಅದಕ್ಕೆ ಒಳ್ಳೆಯ ಒಂದು ಸಂಸ್ಕಾರವಂತರಾಗ್ರಿ, ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ರಿ. ನಮ್ಮ ಒಂದು ಸಂಘಟನೆ ಇವತ್ತು ಎಲ್ಲೋ ಒಂದು ಕಡೆ ಜಯಂತಿ ಉತ್ತರ ಕರ್ನಾಟಕ ಭಾಗದಾಗ ಹೆಚ್ಚೆಚ್ಚು ಆಗ್ಲಿಕ್ಕತ್ತದ. ನಾವು ಎಲ್ಲ ಕಡೆ ಪಾಲ್ಗೊಂಡಾಗ ನೋಡ್ತೀವಿ, ಜಯಂತಿಯೊಂದಿಗೆ ಸಮಾಜ ಜಾಗೃತ ಆಗಾಕತ್ತದ. ತುಂಬ ಸಂತೋಷ ಅನ್ನಿಸ್ತದ. ಯಾಕಂದ್ರೆ BM Patil ರಪ್ಪಾರ್ ಕಾಲದಿಂದನೂ ನಮ್ಮ ತಂದೆಯವರು ಬಹಳ ಒಡನಾಡಿಗಳು. ನಾವು ಏನು ಪಕ್ಕದ ಮುಂದೆ ಹೋದ್ರೆ ಗೋಟೆ ಆಮೇಲೆ ತುಂಗಳದ ಗ್ರಾಮದವರು.
ಸನ್ಮಾನ್ಯ ದಿವಂಗತ ಉತ್ಲಾಸರವರ ಒಂದು ಮಗಳಂತಂದು ಹೇಳ್ಕೊಳ್ಳಿಕ್ಕೆ ಭಾಳ ನನಗೆ ಖುಷಿ ಅನ್ನಿಸ್ತದ. ಯಾಕಂದ್ರೆ ಇವತ್ತು ಪರಿಶಿಷ್ಟ ಜಾತಿ ಒಳಗೆ ನಮ್ಮನ್ನೆಲ್ಲ ನಮ್ಮ ತಂದೆಯವರು ಕೊಟ್ಟರು ಅಂತಂದು ನಾವು ಇವತ್ತು ಹೇಳ್ಕೊಳ್ಳುವಂಥ ಒಂದು ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವಂಥ ಒಂದು ನಿಟ್ಟಿನೊಳಗೆ ಒಂದು ಖುಷಿ ಪಡ್ತೀವಿ. ಆದರೆ ಇವತ್ತು ಅದೇ ನಮ್ಮ ಖುಷಿ ಎಲ್ಲೋ ಒಂದು ಕಡೆ ಕಿತ್ಕೊಳ್ಳಿಕತ್ತಾರ ಅಂತಂದ್ರೆ ಅದನ್ನು ನಮಗೆ ಸಾಧ್ಯ ಆಗವಲ್ತು ಉಳಿಸ್ಕೊಳ್ಳಿಕ್ಕೆ. ಆದ್ರೆ ಇವತ್ತು ಹೇಳಿದ್ರು ನನ್ನ ಸಹೋದರರು ರವಿ ಜಾಧವ್ ಅವರು, ಇವರು ಅಲಮಾರಿ ಅಲೆ ಅಲಮಾರಿ ಆಗ್ಯದ ಅಂತ. ಆದಾಗ ಅವ್ರನ್ನ ನಾವು ಹಾರ ತುರಾಯಿ ಹಾಕಿಸಿ ಇಲ್ಲಿ ಸನ್ಮಾನ ಮಾಡುವಂಥದ್ದು ಒಂದು ಪ್ರಮೇಯ ಇರುತ್ತಿದ್ದಿಲ್ಲ. ಅವ್ರಿಗೆ ನಾವು ಅವಾಗಲೇ ನೀವು ಯಾವಾಗ ಮಾಡಿದ್ರಿ ಅವಾಗಲೇ ನಾವು ಖಂಡಿಸ್ಕೊಂಡು ಅವಾಗೇ ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ರೆ ಸುಧೀರ್ಗೆ ಈವರೆಗೂ ನಾವು ಅವರಿಗೆ ಅವಕಾಶ ಕೊಡುವಂಥದ್ದು ಸನ್ನಿವೇಶ ಬರ್ತಿದ್ದಿಲ್ಲ. ಆದರೂ ಕೂಡ ನಾವು ಕೂಡ ಸಾಹೇಬ್ರ ಒಂದು ನೆದರಿಗೆ ತಗೊಂಡು ಬಂದು ಮುಂದಿನ ದಿನಮಾನಗಳಲ್ಲಿ ಅದನ್ನು ಕೂಡ, ಯಾಕಂದ್ರೆ ಅತಂತ್ರ ಆಗಿಬಿಟ್ಟದ್ರಿ ಬದುಕು. ಇವತ್ತು ಅಂಬೇಡ್ಕರ್ ನಿಗಮ ಒಳಗೆ ಏನಾರು ಒಂದು ಸಾಲ ಸೌಲಭ್ಯಗಳನ್ನು ಪಡಿಬೇಕು ಅಂತ ಅರ್ಜಿ ಹಾಕಿದ್ರೆ ಅಲ್ಲಿ ಅದು ಅರ್ಜಿ ಮನ್ನಣೆ ತಗೋತಾ ಇಲ್ಲ. ಇಲ್ಲಿ ಅಲೆಮಾರಿದಾಗ ಬಂದ್ರೆ ಒಂದು ರೊಟ್ಟಿ ಈಗ ಒಂದೊಂದು ತುತ್ತು ತಗೊಳ್ಳೋದು ಬದಲಿ ಈಗ 52 49 ಸಮಾಜದೊಂದಿಗೆ ನಾವೆಲ್ಲ ಅದನ್ನು ಸ್ವೀಕಾರ ಮಾಡಬೇಕಾಗ್ತದೆ. ಅದೇ ನಾವು ಇಲ್ಲೇ ಅಂಬೇಡ್ಕರ್ ನಿಗಮದಾಗ ಇದ್ದಾಗ ನಮ್ಮ ಜನಕ್ಕೆ ಅದು ಅನುಕೂಲ ಆಗ್ತಿತ್ತು. ಅದಕ್ಕೆ ಇದನ್ನು ಕೂಡ ನಾವು ಸಾಹೇಬರಿಗೆ ಅದನ್ನು ಮನವರಿಕೆ ಮಾಡಿಕೊಡೋಣ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಈಗಾಗಲೇ ಭಾಳ ಸಮಯ ಆಗ್ಯದ. ನಾವು ಮೊಟ್ಟ ಮೊದಲನೇದಾಗಿ ಇವತ್ತು ಇಂಥ ಒಂದು ಸಂಘಟನೆ Nidoni ಗ್ರಾಮದಲ್ಲಿ ಬರೀ, ಯಾಕಂದ್ರೆ ಎಲೆಕ್ಷನ್ ಬಂದಾಗ ಹೇಳ್ತಿದ್ವಿ, ಎಲ್ಲರೂ ಬರ್ರಿ, ಎಲ್ಲರೂ ಇದನ್ನ ಸಂಘಟನೆದಿಂದ ಬರ್ರಿ, ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಇದು ಮಾಡ್ರಿ ಅಂತಂದು. ಆದರೆ ಇವತ್ತು ಒಗ್ಗಟ್ಟಿನಿಂದ ನೀವು ಎಲ್ಲ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಿದ್ದೀರಿ, ಬಹಳ ಮಹತ್ವವನ್ನು ಕೊಡ್ತಕ್ಕಂಥವ್ರು. ಎಲ್ಲೋ ಈಗಿನ ನೋಡಿದ್ವಿ ಅಂದ್ರೆ 1 ರೂಪಾಯಿ ಬದಲಿ ಹೆಚ್ಚಿಗೆ ತೊಗೊಂಡು ಬಂದಿ ಅಂದ್ರೆ ಬಾ ಲಿಂಗ ದೇವರು ನಾ ಕಟ್ಕೋತೀನಿ, ಇರಲಿ ನಂದು ನಿಂದು ಇದ್ರಾಗ 50-50 ಅಂತ ಹೇಳ್ತಿದ್ವಿ. ಆದ್ರೆ ಹಂಗೆ ಮಾಡಲಿಲ್ಲ ಚಂದಯ್ಯನವರು. ಅದ್ರ ಕಾಯಕ ಮಹತ್ವ ಈಗ ನಮ್ಮ ಗಿರಿಮಲ್ಲಪ್ಪ ಅಣ್ಣವರು ವಚನದ ಮೂಲಕ ಏನು ಪರಶುರಾಮ್ ಅವರು ಹೇಳಿದ್ರಲ್ಲ, ಅಂದ್ರೆ ಎಲ್ಲೇ ಒಂದು ಖಂಡಿಸಿ ಬಂಧಿಸಿ ಕುಂದಿಸಿ ಹಣವನ್ನು ಬೇಡಿ ಎಲ್ಲರ ತಗೊಂಡು ಬಂದು ಜಂಗಮ ದಾಸೋಹ ಮಾಡಿದ್ರಲ್ಲ, ನಾವು ಸ್ವಂತ ದುಡಿದು ನಾವೇನು ಮಾಡ್ಕೊಂಡು ದ್ರವ್ಯವನ್ನು ತಗೊಂಡು ಬಂದು ನಾವು ಜಂಗಮ ದಾಸೋಹ ಮಾಡ್ತೀವಲ್ಲ, ಅದು ಬಹಳ ಶ್ರೇಷ್ಠ ಆಗಿರ್ತದ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ಏನೋ ಚಂದಯ್ಯನ ಒಂದು ಕುಲದಲ್ಲಿ ಹುಟ್ಟಿದೀವಿ, ಅದಕ್ಕೆ ಆ ಒಂದು ಸಮಾಜವನ್ನು ನಾವು ಸಮಾಜಕ್ಕೆ ಏನು ಮಾಡಿವಿ ಅಂತನ್ನೋದು ಬಹಳ ಮುಖ್ಯ ಆಗ್ತದೆ. ಅದಕ್ಕೆ ಎಲ್ಲರೂ ಸೇರಿ ಸಮಾಜದ ಒಟ್ಟಿಗೆ ನಾವಿರ್ತೀವಿ, ನಾವೆಲ್ಲರೂ ಸೇರಿ MB Patil ಸಾಹೇಬರ ಜೊತೆಗೆ ನಾವು ಇರೋಣ ಅಂತ ಮುಂದಿನ ಸಂದರ್ಭದಲ್ಲಿ ಹೇಳ್ತಾ, ನಮಗೂ ಕರೆಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟು ಸನ್ಮಾನಿಸಿ ವೇದಿಕೆಯನ್ನು ಕೊಟ್ಟಿದ್ದಕ್ಕಾಗಿ ನಮ್ಮ ಮನೆ ಮಗಳಾದಂಥ ಶ್ರೀದೇವಿ ಉತ್ಲಾಸರು ಎಲ್ಲರಿಗೂ ವಂದಿಸಿ, ಮುಂದಿನ ದಿನಮಾನದಾಗ ನಾವು ಕೂಡ ನಿಮ್ಮೊಂದಿಗೆ ತನು ಮನ ದೊನ್ನದೊಂದಿಗೆ ನಾವಿರ್ತೀವಿ ಅಂತ ಈ ವೇದಿಕೆ ಮೂಲಕ ಹೇಳಿ, ನನ್ನೆಲ್ಲ ಯುವಕರು ಬಂದಿದ್ದೀರಿ ಹೆಚ್ಚು ಕಮ್ಮಿ Nidoni ಗ್ರಾಮದಾಗ, ಯಾಕಂದ್ರೆ ಒಂದು 78 ಒಂದು 50 50 150 ಮನೆಗಳದಾವು ಬಸ್ತಿ ಒಳಗೆ. ಎಲೆಕ್ಷನ್ ಬಂದಾಗ ನಾ ಎಲ್ಲ ಕಡೆ ಹಾಯ್ದು ಬಂದೀನಿ. ಅದಕ್ಕೆ ಯುವಕರು ಇವತ್ತು ಯುವ ಸಮಾಜ ನಿರ್ಮಾಣ ಆಗಬೇಕು ಅಂತಂದ್ರೆ ಆರೋಗ್ಯದಿಂದ ಇರ್ರಿ, ಒಳ್ಳೆಯ ವಿಚಾರಧಾರೆಗಳನ್ನು ಮಾಡಿರಿ. ಯಾಕಂದ್ರೆ ಪಾಸಿಟಿವ್ ಮೇಕ್ಸ್ you optimistic ಅನ್ನುವಂಗೆ ಒಳ್ಳೆಯ ವಿಚಾರವಾದಿಗಳು, ಆಶಾವಾದಿಗಳು ಆಗಿ ಆರೋಗ್ಯ ಸದೃಢ ಇತ್ತಂದ್ರೆ ಒಂದು ಹೊಸ ಸಮಾಜವನ್ನು, ಯಾಕಂದರೆ ಇವತ್ತಿನ ಯುವಕರೇ ನಾಳಿನ ನಾಗರಿಕರಂತ ಹೇಳ್ತಾ ಎಲ್ಲರೂ ಒಗ್ಗೂಡ್ರಿ, ಸಂಘಟನೆಗೊಳ್ರಿ. ಮತ್ತು ನಾನು ನಿಮ್ಮೊಂದಿಗೆ ನಾನು ನಿಮ್ಮ ಅಕ್ಕನಾಗಿ, ಹಿರಿಯಕ್ಕನಾಗಿ ಇರ್ತೀನಿ ಅಂತ ಹೇಳ್ತಾ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ನೂಲಿ ಚಂದಯ್ಯ.
ಸಮಾಜದ ಬಂಧುಗಳು ತಮ್ಮ ಮಕ್ಕಳಿಗೆ.